ನಾವೆಲ್ಲ ಎಷ್ಟು ವರ್ಷ ಬದುಕಬಹುದು? ಮನುಷ್ಯನ ಆಯಸ್ಸಾದರೂ ಎಷ್ಟು ಎಂಬ ಪ್ರಶ್ನೆ ಸಹಜ. ಆದರೆ ಈ ಪ್ರಶ್ನೆಗೆ ಇದುವರೆಗೆ ಯಾವುದೇ ಸಂಶೋಧನೆಗಳು ನಿಖರವಾಗಿ ಉತ್ತರ ನೀಡಿಲ್ಲ. ಈ ವಿಚಾರವಾಗಿ ಜಗತ್ತಿನಾದ್ಯಂತ ಅನೇಕ ಸಂಶೋಧನೆಗಳು ನಡೆದಿವೆ, ಇಂದಿಗೂ ನಡೆಯುತ್ತಲೇ ಇವೆ. ಮನುಷ್ಯನ ಆಯಸ್ಸು ಮಾತ್ರ ಅಳತೆಗೋಲಿಗೆ ನಿಖರವಾಗಿ ಸಿಕ್ಕಿಲ್ಲ. ಮನುಷ್ಯ 150 ವರ್ಷ ಬದುಕಬಹುದು. ಇಂತಹ ಒಂದು ರಹಸ್ಯವನ್ನು ಬಿಚ್ಚಿಟ್ಟಿರ್ತಕ್ಕಂಥದ್ದು ಒಂದು ಹೊಸ ಸಂಶೋಧನೆ. ಅಮರತ್ವದ ಬಗ್ಗೆ ಬಹಳ ಗಂಭೀರವಾಗಿ ನಮ್ಮ ಪುರಾಣಗಳು ಹೇಳುತ್ತಿವೆಯಾದರೂ ಆಧುನಿಕ ಯುಗಕ್ಕೆ ಇವೆಲ್ಲ ಕಾಲ್ಪನಿಕ ಕಥೆಯಂತೆ ಅನಿಸಿಬಿಡ್ತವೆ. ಏಕೆಂದರೆ ಮನುಷ್ಯ ಮಾತ್ರದವನು ಸಾವೇ ಇಲ್ಲದಂತೆ ಬದುಕುವುದನ್ನು ಊಹಿಸಿಕೊಳ್ಳುವುದು ಕಷ್ಟ. ಆದರೆ ಹಿಂದೂ ಪುರಾಣಗಳಲ್ಲಿ 7 ಜನ ಚಿರಂಜೀವಿಗಳ ಉಲ್ಲೇಖವಿದೆ. ಪರಶುರಾಮ, ವಿಭೀಷಣ, ವೇದವ್ಯಾಸ, ಬಲಿಚಕ್ರವರ್ತಿ, ಅಶ್ವತ್ಥಾಮ, ಕೃಪಾಚಾರ್ಯ ಮತ್ತು ಹನುಮಂತ. ಈ 7 ಜನ ಕಲಿಯುಗದ ಅಂತ್ಯದವರೆಗೂ ಬದುಕುವ ವರ ಪಡೆದಿದ್ದಾರೆ. ಹಾಗಾಗಿ ಈ 7 ಜನ ಚಿರಂಜೀವಿಗಳು ಇಂದಿಗೂ ಬದುಕಿದ್ದಾರೆ ಎಂಬ ಬಲವಾದ ನಂಬಿಕೆ ಇದೆ. ಆದರೆ ಅದು ಪುರಾಣ ಕಾಲವಾಯಿತು. ಈಗ ಕಲಿಯುಗದಲ್ಲಿ ಅಮರತ್ವವಿರಲಿ, 100 ವರ್ಷ ಬದುಕುಳಿಯುವುದು ಕೂಡ ದೊಡ್ಡ ವಿಸ್ಮಯ. ದೀರ್ಘಕಾಲ ಬದುಕುಳಿದವರನ್ನ ಶತಾಯುಷಿಗಳೆಂದು ಆಶ್ಚರ್ಯದಿಂದ ನೋಡಲಾಗುತ್ತೆ. ಹಿಂದಿನ ಕಾಲದಲ್ಲಿ ಇಂತಹ ಶತಾಯುಷಿಗಳ ಸಂಖ್ಯೆ ಬಹಳಷ್ಟಿತ್ತು. ಈಗ ಅಲ್ಲೊಬ್ಬರು ಇಲ್ಲೊಬ್ಬರು 100 ವರ್ಷಕ್ಕಿಂತ ಹೆಚ್ಚು ಕಾಲ ಬದುಕಿ ಪವಾಡ ಸೃಷ್ಟಿಸಿದ್ದಾರೆ. ಗಿನ್ನಿಸ್ ಬುಕ್ ದೀರ್ಘಾಯುಷಿಗಳು. ಗಿನ್ನಿಸ್ ಬುಕ್ ಪ್ರಕಾರ ವಿಶ್ವದಲ್ಲಿ ಅತಿ ಹೆಚ್ಚು ಕಾಲ ಬದುಕಿದ ದೀರ್ಘಾಯುಷಿ ಅಂದರೆ ಫ್ರಾನ್ಸ್ನ ಜೀನ್ ಲೂಯಿಸ್ ಕ್ಯಾಲ್ಮೆಟ್. ಇವರು 1997ರಲ್ಲಿ ತಮ್ಮ 122ನೇ ವಯಸ್ಸಿನಲ್ಲಿ ನಿಧನರಾದರು. ಇನ್ನು ಜಗತ್ತಿನಲ್ಲಿ ಶತಾಯುಷಿಗಳು ಯಾವ ದೇಶದಲ್ಲಿ ಹೆಚ್ಚಿದ್ದಾರೆ ಎಂದು ನೋಡಲು ಹೋದರೆ ಜಪಾನ್ ನಮ್ಮ ಗಮನ ಸೆಳೆಯುತ್ತೆ. ಇದುವರೆಗೆ ಅತಿ ಹೆಚ್ಚು ಕಾಲ ಬದುಕಿ ದೀರ್ಘಾಯುಷಿಗಳು ಎನಿಸಿಕೊಂಡವರೆಲ್ಲ ಜಪಾನ್ ದೇಶದವರೇ ಆಗಿದ್ದಾರೆ. 117 ವರ್ಷ ಬದುಕಿದ್ದ ಪ್ರಪಂಚದ ದೀರ್ಘಾಯುಷಿ ಮಹಿಳೆ ಕೇನ್ ತನಕ ಎಂಬುವರು ಜಪಾನ್ನವರು.
ಜೂನ್ 2013ರಲ್ಲಿ ತಮ್ಮ 116ನೇ ವಯಸ್ಸಿನ ಹುಟ್ಟುಹಬ್ಬ ಆಚರಿಸಿಕೊಂಡು ಕೊನೆಯುಸಿರೆಳೆದ ಜಿರೋಮನ್ ಕಿಮುರಾ. 112 ವರ್ಷ ಬದುಕಿರುವ ಚಿಟೆಟ್ಸು ವಟನಾಬೆ ಕೂಡ ಜಪಾನ್ ದೇಶದವರು. ವಿಶೇಷವೆಂದರೆ ನಮ್ಮವರೇ ಆದ ಯೋಗಪಟು ಸ್ವಾಮಿ ಶಿವಾನಂದ ಎಂಬುವರು 123 ವರ್ಷ ಬದುಕಿದ್ದಾರೆ ಎನ್ನಲಾಗ್ತಿದೆ. ಆಗಸ್ಟ್ 8, 1896ರಲ್ಲಿ ಜನಿಸಿದ್ದಾರೆ ಎನ್ನಲಾದ ಇವರ ವಯಸ್ಸಿನ ಸ್ಪಷ್ಟತೆ ಸಿಕ್ಕರೆ ಬಹುಶಃ ಇವರೇ ಪ್ರಪಂಚದ ಅತ್ಯಂತ ಹಿರಿಯ ದೀರ್ಘಾಯುಷಿ ಎನಿಸಿಕೊಳ್ತಾರೆ. ಆದರೆ ಈ ಬಗ್ಗೆ ಸಾಕಷ್ಟು ಗೊಂದಲಗಳಿವೆ. ಮನುಷ್ಯ 150 ವರ್ಷ ಬದುಕಬಲ್ಲ. ಇವರೆಲ್ಲರ ದೀರ್ಘಾಯುಷ್ಯದ ಗುಟ್ಟು ಬೇರೇನೂ ಅಲ್ಲ, ಸಹಜವಾಗಿ ಬದುಕೋದು ಮತ್ತು ನಗ್ನಗ್ತಾ ಬದುಕೋದು. ಹೀಗೆ ಸಹಜವಾಗಿ ಬದುಕೋದೇ ಕಷ್ಟವಾದ್ರಿಂದ ನಾವೆಲ್ಲ ಹಾಫ್ ಸೆಂಚುರಿಗೆಲ್ಲ ವೈಕುಂಠದ ಹಾದಿ ಹಿಡಿಯುತ್ತಿದ್ದೇವೆ. ಆಗೊಮ್ಮೆ ಈಗೊಮ್ಮೆ ಬರ, ನೆರೆ, ಭೂಕಂಪ, ಜ್ವಾಲಾಮುಖಿಗಳ ಜೊತೆಗೆ ಕೊರೋನಾದಂತಹ ಪ್ರಕೃತಿ ವಿಕೋಪಗಳು, ಕ್ಯಾನ್ಸರ್, ಹೃದ್ರೋಗ, ಅಪಘಾತದಂತಹ ದುರಂತಗಳು ಬಹಳಷ್ಟು ಜನರನ್ನ ಬಲಿ ಪಡೀತಾ ಇದ್ದಾವೆ. ಆದರೆ ಈ ಎಲ್ಲ ದುರಂತ, ವಿಕೋಪ, ಅಪಘಾತಗಳಿಂದ ಸಾಯದೆ ಉಳಿದರೆ ಮಾನವನು ಎಷ್ಟು ವರ್ಷಗಳ ಕಾಲ ಜೀವಿಸಬಹುದು? ಅಸಲಿಗೆ ನಮ್ಮ ಆಯಸ್ಸಾದರೂ ಎಷ್ಟು? ಈ ಪ್ರಶ್ನೆಗೆ ಗರಿಷ್ಠ 150 ವರ್ಷಗಳ ಕಾಲ ಬದುಕಬಲ್ಲ ಎನ್ನುತ್ತದೆ ಇತ್ತೀಚಿನ ಸಂಶೋಧನೆ. ಈ ಸಂಶೋಧನೆಯ ವರದಿ ಮೊನ್ನೆ ಮೇ 25ರಂದು ಪ್ರಸಿದ್ಧ ನೇಚರ್ ಕಮ್ಯುನಿಕೇಷನ್ ಜರ್ನಲ್ನಲ್ಲಿ ಪ್ರಕಟವಾಗಿದ್ದು, ಮಾನವನು 120 ವರ್ಷದಿಂದ 150 ವರ್ಷಗಳವರೆಗೆ ಬದುಕಬಹುದು ಎಂಬುದನ್ನು ಖಚಿತಪಡಿಸಿದೆ. ದೀರ್ಘಾಯುಷ್ಯ ಕುರಿತ ಸಂಶೋಧನೆ. ಸಿಂಗಾಪುರ ಮೂಲದ ಸಂಶೋಧಕ ಟಿಮೋಥಿ ಫಿರ್ಖೋವ್ ಮತ್ತು ಅವರ ಸಹೋದ್ಯೋಗಿಗಳು ವಯಸ್ಸಾಗುವ ವೇಗದ ಬಗ್ಗೆ ಅಧ್ಯಯನ ನಡೆಸಲು ಅಮೆರಿಕ, ಇಂಗ್ಲೆಂಡ್ ಮತ್ತು ರಷ್ಯಾದ ಜನರನ್ನ ಆಯ್ಕೆ ಮಾಡಿಕೊಂಡಿದ್ದರು. ಮನುಷ್ಯನ ಆರೋಗ್ಯದಲ್ಲಾಗುವ ಬದಲಾವಣೆಗಳ ಬಗ್ಗೆ ಮೌಲ್ಯಮಾಪನ ಮಾಡಲು ವಿವಿಧ ವಯೋಮಾನದವರ ರಕ್ತ ಕಣಗಳ ಸಂಖ್ಯೆಗಳಲ್ಲಿನ ಏರಿಳಿತ ಮತ್ತು ಅವರ ಚಟುವಟಿಕೆಗಳ ಸಾಮರ್ಥ್ಯವನ್ನು ಪರೀಕ್ಷಿಸಿದರು. ವಯಸ್ಸಾದಂತೆ ದೇಹದ ಚಟುವಟಿಕೆಗಳಿಗೆ ರಕ್ತ ಕಣಗಳು ಸ್ಪಂದಿಸುವ ಸಾಮರ್ಥ್ಯ ಕುಂದುತ್ತವೆ. ವಯಸ್ಸಾದ ವ್ಯಕ್ತಿಯ ಚೇತರಿಕೆಗೆ ಹೆಚ್ಚು ಸಮಯ ಬೇಕಾಗುತ್ತೆ. ಆದರೆ ಮನುಷ್ಯನ ದೇಹದಲ್ಲಿ ಆರೋಗ್ಯಕ್ಕೆ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳು ಇಲ್ಲದಿದ್ದರೆ ದೇಹವು ತನ್ನ ಸಮತೋಲನವನ್ನು ಕಾಪಾಡಿಕೊಳ್ಳುತ್ತೆ. ಇದರಿಂದ ಮನುಷ್ಯನು 120 ವರ್ಷಗಳಿಂದ 150 ವರ್ಷಗಳವರೆಗೆ ಜೀವಿಸಬಹುದು ಅಂತ ಸಂಶೋಧಕರು ಕಂಡುಹಿಡಿದಿದ್ದಾರೆ.